Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ಇವತ್ತು ಮನೆಯಲ್ಲೇ ಒಂದು ಪಾವು ಲೋಟ ಹಾಲಿನಲ್ಲಿ ಕೆನೆ ಎತ್ತಿಟ್ಟು ಬೆಣ್ಣೆ ಯಾವ ರೀತಿ ಮಾಡೋದು ಅಂತೇಳಿ ಹೇಳ್ಕೊಡ್ತೀನಿ. ಈ ಒಂದು ಲೋಟ ಹಾಲಿಗೆ ಒಂದೇ ಒಂದು ಡ್ರಾಪ್ ಕೂಡ ನೀರನ್ನು ಸೇರಿಸ್ಬಾರ್ದು. ಕಂಪ್ಲೀಟ್ ಹಾಲನ್ನೇ ಬಿಸಿ ಮಾಡಬೇಕು. ಸಿಮ್ಮಲ್ಲಿಟ್ಟು ಹಾಲು ಕೆಂಪಗಾಗಬೇಕು, ಅಲ್ಲಿವರೆಗೂ ಹಾಲನ್ನು ಕಾಯಿಸಿ ಅದು ಕಂಪ್ಲೀಟ್ ತಣ್ಣಗಾಗಿಬಿಡಬೇಕು. ನಮ್ಮಲ್ಲಿ ಫ್ರಿಜ್ ಇಲ್ಲ, ಹಾಗಾಗಿ ನಾನು ಹೊರ್ಗಡೆನೇ ಇಡ್ತೀನಿ. ನಿಮ್ಮನೆ ಫ್ರಿಜ್ ಇದ್ದರೆ ಅದು ಹಾಲು ತಣ್ಣಗಾದ್ಮೇಲೆ ಫ್ರಿಜ್ ಒಳಗಿಟ್ಟರೆ ಇನ್ನೂ ದಪ್ಪ ಕೆನೆ ಬರುತ್ತೆ. ನೋಡಿ ಎಷ್ಟು ಕೆನೆ ಬಂದಿದೆ. ಸುಮಾರು ನಾನು ಒಂದರಿಂದ ಒಂದೂವರೆ ತಿಂಗಳು ಹಿಂದಲೂ ಈ ಥರ ಹಾಲನ್ನು ಚೆನ್ನಾಗಿ ಕಾಯಿಸಿ ಕೆನೆ ಎತ್ತಿಟ್ಟು ಸುಮಾರು ಒಂದು ದೊಡ್ಡ ಬಾಕ್ಸಲ್ಲಿ ಬಾಕ್ಸ್ ಫುಲ್ ತುಂಬಿಸಿದ್ದೆ ನಾನು ಅಷ್ಟು. ಇದು ನಮ್ಮ ದೊಡ್ಡಮ್ಮರ ಮನೇಲಿ ಹೋಗ್ಬಿಟ್ಟು ಫ್ರಿಜ್ ಒಳಗೆ ಇಟ್ಬರುವೆ, ನಮ್ಮಲ್ಲಿ ಫ್ರಿಜ್ ಇಲ್ಲ ಹಾಗಾಗಿ. ನೋಡಿ ಇಷ್ಟು ಕೆನೆ ಸಿಕ್ಕಿದೆ ನನಗೆ. ಈಗ ಸಿಂಪಲಾಗಿ ಮಿಕ್ಸಿಗೆ ಹಾಕ್ಕೊಂಡ್ರು ತುಂಬ ಕ್ವಿಕ್ಕಾಗಿ ಬರುತ್ತೆ. ಬಟ್ ಇಲ್ಲಿ ನಾನು ಮಿಕ್ಸಿ ಯೂಸ್ ಮಾಡ್ತಿಲ್ಲ, ಸೌಟಲ್ಲಿ ಬೇಗ ಬೆಣ್ಣೆನ ಯಾವ ರೀತಿ ತೆಗೆಯೋದು ಅಂತ ಹೇಳ್ಕೊಡ್ತೀನಿ. ಹೀಗೆ ಚೆನ್ನಾಗಿ ಅದನ್ನು ಕಡಿಬೇಕು. ಇಲ್ಲಿ ನಾನು ಒಂದು ದಪ್ಪ ಚೊಂಬಲ್ಲಿ ಒಂದು ಮುಕ್ಕಾಲು ಚೊಂಬಿನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಕಡಿಬೇಕು. ಎಷ್ಟು ಕಡಿತೀವೋ ಅಷ್ಟು ಬೇಗ ಬೆಣ್ಣೆ ಬರುತ್ತೆ. ಆ್ಯಂಟಿ ಕ್ಲಾಕ್ ವೈಸಲ್ಲೇ ಇದನ್ನು ಕಡಿಬೇಕು. ಮತ್ತು ಇನ್ನೊಂದು ಸ್ವಲ್ಪ ನೀರನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊತಿದ್ದೀನಿ. ಮತ್ತು ಬೇಸಿಗೆ ಟೈಮ್ ಆಗಿದ್ದರೆ ಇದಕ್ಕೆ ಐಸ್ ಹಾಕಿದ್ರೆ ಬೇಗ ಬೆಣ್ಣೆ ಬರುತ್ತೆ. ಚಳಿಗಾಲ ಆಗಿದ್ದರೆ ಸ್ವಲ್ಪ ನೀರನ್ನು ಬಿಸಿ ಮಾಡ್ಕೊಬಿಟ್ಟು ಹಾಕಿದ್ರೆ ಬೇಗ ಕೆನೆ ಬರುತ್ತೆ. ನೋಡಿಲ್ಲಿ ಕೆನೆ ಎಲ್ಲ ಬಂದಿದೆ. ಇಲ್ಲಿ ನಾನು ಐಸ್ ಟ್ಯೂಬ್ ಸೇರಿಸ್ಕೊತಿದ್ದೀನಿ. ಆ ಐಸ್ ಟ್ಯೂಬ್ ಸಾಕೋಗ್ನಿಲ್ಲ, ಹಾಗಾಗಿ ಮತ್ತೆ ನಮ್ಮ ದೊಡ್ಡಮ್ಮರ ಮನೆಗೆ ಹೋಗಿ ತಗೊಂಡು ಮತ್ತೆ ಹಾಕಿದೆ. ನೆಕ್ಸ್ಟ್ ಇಲ್ಲಿ ಈ ಬೆಣ್ಣೆ ಸಾಮಾನ್ಯವಾಗಿ ಕೈಗೆ ಅಂಟ್ಕೊಳ್ಳೋ ಅಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಸ್ವಲ್ಪ ಹುಣ್ಸೆಹಣ್ಣು ನೀರನ್ನ ಕೈಗೆ ಹೆಚ್ಕೊಬಿಟ್ಟು ಈ ಥರ ತೆಗಿಯೋದ್ರಿಂದ ಒಂದು ಸ್ವಲ್ಪನೂ ಕೂಡ ಕೈಗೆ ಬೆಣ್ಣೆ ಅಂಟ್ಕೊಳ್ಳಲ್ಲ. ನೋಡಿ ಇಲ್ಲಿ ಎಷ್ಟು ಬೆಣ್ಣೆ ಸಿಕ್ಕಿದೆ ಅಂತೇಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ನಮ್ಮ ಹಸುದು ಹಾಲು, ಬೆಣ್ಣೆ, ತುಪ್ಪ ತುಂಬ ಚೆನ್ನಾಗಾಗುತ್ತೆ. ಅದು ಯಾವ ತಳಿ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸ್ಗಳಲ್ಲಿ ನಾನು ನಮ್ಮ ಹಸುವಿನ ಬಗ್ಗೆ ಹೇಳ್ತೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹಾಲು. ನಮ್ಮ ಅತ್ತೆ ವರ್ತನೆಗೆ ಅಂತ ಹಾಲು ಕೊಡುತ್ತೆ. ಒಂದೇ ಒಂದು ಡ್ರಾಪ್ ಕೂಡ ಹಾಲಿಗೆ ನೀರು ಹಾಕಲ್ಲ. ನಮ್ಮಲ್ಲಿ ಹಾಲು ತಗೊಳೋರೆಲ್ಲ ಹೇಳ್ತಾರೆ ಅಷ್ಟು ಚೆನ್ನಾಗಿರುತ್ತೆ ಹಾಲು ಅಂತವ. ನಮ್ಮ ಅತ್ತೆನ ಹಾಗೆ ಹಾಲಿಗೆ ನೀರು ಹಾಕ್ದಲೇ ಕೊಡುತ್ತೆ ಮಾತ್ರ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಬೆಣ್ಣೆ ಅಂತ ಹೇಳಿ. ಕೈಗೂ ನೋಡಿ ಒಂದು ಸ್ವಲ್ಪನೂ ಅಂಟಿಲ್ಲ.
ಇಷ್ಟು ಬೆಣ್ಣೆ ಸಿಕ್ಕಿದೆ. ಇದನ್ನು ನೀಟಾಗಿ ಒಂದೆರಡರಿಂದ ಮೂರು ಸತಿ ತೊಳ್ಕೊಬೇಕು ಒಳ್ಳೆ ನೀರಲ್ಲಿ. ಹಾಲಲ್ಲಿ ಹಾಗೆ ಇರುತ್ತಲ್ಲ, ಹಾಗಾಗಿ ಹಾಲಿಂದು ಅಂಶ ಎಲ್ಲ ಹೋಗಿ ನೀರು ತಿಳಿಯಾಗಬೇಕು, ಅಲ್ಲಿವರೆಗೂ ತೊಳ್ಕೊಳ್ಳಿ. ನನಗಿಲ್ಲಿ ನಾನು ಮೂರು ಸತಿ ತೊಳೆದೆ, ಅಷ್ಟಕ್ಕೆ ಕಂಪ್ಲೀಟಾಗಿ ಹಾಲು ಎಲ್ಲ ಹೋಗಿ ನೀರು ತಿಳಿಯಾಗಿತ್ತು. ನಾನು ಮೂರು ಸತಿ ತೊಳ್ಕೊಂಡೆ ನೋಡಿ, ಇಲ್ಲಿ ಸಾಕಾಯಿತು ನನಗೆ ಮೂರು ಸತಿ ತೊಳೆದಿತ್ತು. ಮತ್ತು ಇನ್ನೊಂದೇನು ಅಂದರೆ, ಈ ಎತ್ತಿಟ್ಟಿರೋ ಕೆನೆಗೆನೆ ಮೊಸರು ಹಾಕಿ ಹೆಪ್ಪಾಕ್ಬಿಟ್ಟು ಸಮೇತ ಹಾ ಬೆಣ್ಣೆ ತೆಗಿತಾರೆ. ಬಟ್ ಇಲ್ಲಿ ನಾನು ಹೆಪ್ಪೇನೂ ಹಾಕ್ತಿಲ್ಲ, ಹಾಗೆ ತೆಗಿತಾಯಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋಗಳು ಇಷ್ಟ ಆಗ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಹೇಗೆ ಸಪೋರ್ಟ್ ಮಾಡ್ತೀರ ಅನ್ನೋದು ನಮ್ಗೆ ಗೊತ್ತಾಗಲ್ಲ. Thank you for watching this video.